ಪೊಲೀಸ್ ಠಾಣೆಗೆ ವರ್ಗಾವಣೆಯಾಗಿ ಬಂದು ಕೇವಲ ನಾಲ್ಕು ತಿಂಗಳ ಅವಧಿಯಲ್ಲಿ ಜನಾನುರಾಗಿಯಾಗಿ ಕಾರ್ಯನಿರ್ವಹಿಸಿದ ಪಿಎಸ್‌ಐ KY. ನಿಂಗರಾಜು ಇವರನ್ನ ಪುನಃ ಸರ್ಕಾರ ಕರ್ತವ್ಯದ ಮೂಲ ಸ್ಥಳಕ್ಕೆ ವರ್ಗಾವಣೆ ಮಾಡಿದೆ. ರಿಪ್ಪನ್‌ಪೇಟೆ ಗ್ರಾಮಾಡಳಿತ ಹಾಗೂ ನಾಗರಿಕರು ಠಾಣೆಯಲ್ಲಿ ಸನ್ಮಾನಿಸಿ ಬೀಳ್ಕೊಟ್ರು. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ಪಟ್ಟಣದ ಗ್ರಾಮ ಪಂಚಾಯತ್ ವತಿಯಿಂದ ನಾಗರಿಕ ಸನ್ಮಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ವಿವಿಧ ಪಕ್ಷಗಳ ಮುಖಂಡರು ಪಿಎಸ್‌ಐ ಅವರನ್ನ ಸನ್ಮಾನಿಸಿದ್ರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ P S I Ningaraj, K Y Ripponpet police ಠಾಣೆಗೆ ಬರುವ ಮುನ್ನ ಇಲ್ಲಿನ ಜನತೆ ವಿಭಿನ್ನ ಕರ್ತವ್ಯ ಮಾಡೋದು ಹೇಗೆ ಎಂಬ ಬಗ್ಗೆ ಸಾಕಷ್ಟು ಗೊಂದಲವಿತ್ತು. ಆದರೆ ನನಗೆ ಈಗ ಬಿಟ್ಟು ಹೋಗೋದು ಹೇಗೆ ಎಂಬಂತಾಗಿದೆ. ಎಲ್ಲರೂ ನಮಗೆ ಸಹಕಾರ ನೀಡಿದ್ದಾರೆ. ಠಾಣೆಗೆ ವರ್ಗಾವಣೆಯಾಗಿ ಬಂದ ಕೆಲವೇ ದಿನಗಳಲ್ಲಿ ಹುಂಚ ಮುತ್ತಿನಕೆರೆಯ ಕೊಲೆ ಪ್ರಕರಣ ಸವಾಲಾಗಿತ್ತು ಎಂದರು.
ಸುದರ್ಶನ.
ಶೇಡಿಂಗ್ ಬರುತ್ತೆ ಅಂತ ಲೈಟ್ ಹಾಕಿದ್ರೆ.
ನಿಮ್ಮ ನೋಡಿದ್ರೆ ತುಂಬ ಖುಷಿ ಆಗ್ತದೆ. ಇದ್ರಾಗ ಯಾರು ಒಂದೇ ಸಮಾಜಕ್ಕೆ, ಒಂದೇ ಪಕ್ಷಕ್ಕೆ, ಒಂದೇ ಇದಕ್ಕೆ ಸಹ ಮೀಸಲಾಗಿರಲ್ಲ. ಆದರೆ ಬಿಂಬಿತ ಬೇರೆ ರೀತಿ ನಾನು ಕೇಳಲ್ಪಟ್ಟಿದ್ದೆ. ಹೆಂಗೆ ಇಲ್ಲಿ ಹಿಂದೂ ಮುಸ್ಲಿಂ ಇದೆ, ಬಿ ಜೆ ಪಿ ಕಾಂಗ್ರೆಸ್ ಇದೆ, ಮಲಯಾಳೀಸು ಕನ್ನಡಿಗಾಸ್ ಇದೆ, ಸುಮ್ಮನೆ ಸಣ್ಣ ಪುಟ್ಟ ಇಶ್ಯೂಗಳಲ್ಲೂ ಕೂಡ ದೊಡ್ಡ ದೊಡ್ಡದು ಮಾಡ್ತಾರೆ ಅನ್ನೋ ಒಂದು ಕಲ್ಪನೆ ನಮ್ಮಲ್ಲಿತ್ತು. ಇವತ್ತು ಈಗ ನನಗೆ ಪ್ರೆಸೆಂಟ್ ಹೆಂಗಾಗ್ತದೆ, ಆ್ಯಕ್ಚುಲಿ ಮೂರು ದಿನದ ಹಿಂದೆನೇ ಆರ್ಡರ್ ಆದರೂ ಕೂಡ ಮೂರು ದಿನ ಆದರೂ ನನಗೆ ಬಿಟ್ಟು ಹೋಗಕ್ಕೆ ಮನ್ಸು ಬರ್ತಾ ಇಲ್ಲ. ನನಗೆ ಮೂರು ಮೂರು ದಿನ ಆದರೂ ಬಿಟ್ಟು ಹೋಗಕ್ಕೆ ಮನ್ಸು ಬರ್ತಾ ಇಲ್ಲ. ಒಂದು ಅಟ್ಯಾಚ್ ಆಗಿಬಿಟ್ಟಿದೆ ಇಲ್ಲಿ ಜನ, ಇಲ್ಲಿ ಒಂದು ವಾತಾವರಣ, ಆಮೇಲೆ ಎಲ್ಲರ ಜೊತೆ ಹೊಂದಾಣಿಕೆ, ಪ್ರತಿಯೊಂದರಲ್ಲೂ ಕೂಡ ತುಂಬ ನಾನು ಅನ್ಯೋನ್ಯತೆಯನ್ನು ಕಂಡಿದ್ದೇನೆ. ಈಗ ನಮ್ಮ ಸುಂದರೇಶಣ್ಣವ್ರು ಹೇಳಿದರು ಏನಂತಂದರೆ, ಒಬ್ಬ ರಿಪ್ಪನ್ಪೇಟೆಯ ಸಾಮಾನ್ಯ ವ್ಯಕ್ತಿಯಾಗಿ, ರಿಪ್ಪನ್ಪೇಟೆಯ ಊರಿನವನಾಗಿ ಕೆಲಸ ಮಾಡಿದ್ದಾರೆ ಅಂತಂದು. ಹೌದು, ನಾನು ಅದೇ ರೀತಿಯಾಗಿ ಎಲ್ಲಿ ಹೋದರೂ ಕೂಡ ಅದು ನನ್ನ ಊರು, ನನ್ನ ಜನ ಅಂದ್ಕೊಂಡೇ ನಾನು ಕೆಲಸ ಮಾಡೋದು. ನನ್ನ ಗಮನಕ್ಕೆ ಬಂದಂಥ ನನ್ನ ತ ನನ್ನ ಒಂದು ಗಮನಕ್ಕೆ ಬಂತು ಅಂತಂದಾಗ ಏನಾದರೂ ಈಗ ಒಬ್ರು ಬಡವರು ಅಥವಾ ಏನಾದರೂ ನನ್ನ ಗಮನಕ್ಕೆ ಬಂದರೆ ಅದು ಯಾವುದೇ ಕಾರಣಕ್ಕೂ ನಾನು ಬಿಡಲ್ಲ, ಅವ್ರ ಜೊತೆಗೆ ನಾನು ನಿಲ್ತೀನಿ ಅನ್ನೋದು ಒಂದು. ಆಮೇಲೆ ಇಲ್ಲಿ ಬಂದಾಗ ಅದೇ ಹಿಂದೂ ಮುಸ್ಲಿಂ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ನಮ್ಮ ಜಿಲ್ಲೆಯಲ್ಲೇ ನಮ್ಮ ಠಾಣೆ ಅಂದರೆ ಸ್ವಲ್ಪ ಸೆನ್ಸಿಟಿವ್ ಆಗಿ ನೋಡ್ತಾರೆ. ಅದು ಎಕ್ಸಾಂಪಲ್ ಕೋಡೂರು ಆಗಿರ್ಬೋದು ಮತ್ತು ಕೆಂಚನಾಳ್ ಆಗಿರ್ಬೋದು. ನೀವು ನಂಬ್ತೀರಾ ಇಲ್ಲ ಗೊತ್ತಿಲ್ಲ, ನಾನು ಬಂದು ಇಲ್ಲಿವರೆಗೂ ಇವಾಗ ಈಗ ಪ್ರೆಸೆಂಟ್ ಈಗ ಹೋಗ್ತಾ ಇರೋದ್ರವರೆಗೂ ಒಂದು ಅರ್ಜಿ ಕೂಡ ಬಂದಿಲ್ಲ ನನ್ನ ಕೆಂಚನಾಳ ಮತ್ತು ಕೋಡೂರಿಂದ. ಒಂದು ಸಣ್ಣ ಅರ್ಜಿಯೂ ಕೂಡ ಬಂದಿಲ್ಲ, ಎಫ್ I R ಎಲ್ಲ ಒಂದು ಅರ್ಜಿನೂ ಕೂಡ ಬಂದಿಲ್ಲ. ಆ ರೀತಿಯಾಗಿ ನಾವು ಕೆಲಸ ಮಾಡಿದ್ದೀವಿ. ಪೊಲೀಸರಂದ್ರೆ ಈಗ ಏನು ನಾವು ಈಗ ಆರ್ಡರ್ ಆದ ತಕ್ಷಣ ನಾವು ಬಿಟ್ಟು ಹೋಗ್ಬೋದಿತ್ತು, ಬಟ್ ಆದರೂ ಒಂದು ಪಬ್ಲಿಕ್ ಪೊಲೀಸ್ ರಿಲೇಷನ್ಶಿಪ್ ಇರಲಿ, ನೀವು ನಮ್ಗೆ ಸಹಕಾರ ಕೊಟ್ಟಿದ್ದೀರಾ, ನಾವು ನಿಮ್ಗೆ ಸಹಕಾರ ಕೊಟ್ಟಿದ್ದೇವೆ, ಈ ಒಂದು ಬಾಂಡಿಂಗ್ ಹಿಂಗೆ ಮುಂದುವರಿಲಿ ಅನ್ನೋದು ನನ್ನ ಆಸೆ.
ಇಲ್ಲಿ ಬಂದಾಗಿಂದ ಸುಮಾರು ಕೆಲಸಗಳನ್ನ ಮಾಡಿದ್ದೀವಿ. ಒಂದು ಚಾಲೆಂಜಿಂಗ್ ಒಂದು ಜಯಮ್ಮ ಅನ್ನೋ ಕೊಲೆ ಆಗ್ತದೆ. ಆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನಾವು ಆ ತನಿಖೆ ಕೈಗೊಂಡು ಆ ಟೈಮಲ್ಲಿ ಯಾರು ಕೂಡ ಯಾವುದು ಕೂಡ ಸುಳಿವು ಇರಲಿಲ್ಲ. ನಮ್ಮ ಸಿಬ್ಬಂದಿಗಳ ಜೊತೆ ನಾವು ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ವಿ. ಒಂದು ತಮ್ಮಲ್ಲಿ ನಾನು ಕೇಳ್ಕೊಳ್ಳೋದಂದ್ರೆ, ನಾವೇನು ಯಾರು ಮೇಲಿಂದ ಇಳಿದು ಬಂದಿರಲ್ಲ ಪೊಲೀಸರಂದ್ರೆ, ನಾವು ಕೂಡ ನಿಮ್ಮಂತ ಮನೆತನದಿಂದ ಬಂದಿರೋದು, ನಿಮ್ಮ ನಿಮ್ಮ ಮನೆಯಿಂದನೇ ಬಂದಿರೋದಾಗಿರೋದ್ರಿಂದ ಒಮ್ಮೆಗೆ ಏನಾಗಲ್ಲ, ಒಮ್ಮೆಗೆ ಡೈರೆಕ್ಟ್ ಏನನ್ನು ಎಕ್ಸ್ಪೆಕ್ಟ್ ಮಾಡಬೇಡಿ. ಅವ್ರಿಗೆ ಹೇಳಿ ಸಜೆಷನ್ ಕೊಡಿ. ಇಲ್ಲಿ ನಾನು ಇಷ್ಟು ಪಬ್ಲಿಕ್ ಸಂಬಂಧ ಈ ಥರ ಆಗ್ಲಿಕ್ಕೆ ಕಾರಣ ಏನಂತಂದ್ರೆ, ರವಿಯವರು ಬರ್ತಾರೆ, ಸರ್ ಇದು ಹಿಂಗಲ್ಲ ಹಿಂಗೆ ಈ ರೀತಿ ಕೆಲವೊಂದಿಷ್ಟು ಸಜೆಷನ್, ಒಂದು ಹತ್ತು ಸಜೆಷನ್ ಹೇಳ್ತಾರೆ, ಅದರಲ್ಲಿ ಒಂದು ಎರಡು ಮೂರು ಸಜೆಷನ್ ನಾವು ಕೇಳ್ತೀವಿ. ಅಂದಾಗ ನಾವು ಏನಾದ್ರು ಸಜೆಷನ್ ಹೇಳ್ತಿರ್ತೇವೆ, ರವಿಯವರು ಹಿಂಗೆ ಹಿಂಗಿದೆ ಈ ಥರ ಅಂತಂದು. ಅದೇ ಒಂದು ಬಾಂಡಿಂಗ್ ಅಂತಂದು. ಆಮೇಲೆ ಮಂಜಣ್ಣ, ನೀವು ಯಾರು ನನಗೆ ಯಾರು ನಾ ಇಲ್ಲಿ ಬಂದಾಗ ಯಾರು ಪರಿಚಯ ಇರಲಿಲ್ಲ, ಬಟ್ ಇವಾಗೆಲ್ಲ ಬಾಯಿ ತುಂಬ ಕೆಲವೊಂದು ಟೈಮ್ ಅಣ್ಣ ಅಂತೀವಿ, ಕೆಲವೊಬ್ರು ನಾವು ರವಿ ಹೆಚ್ಚಿ ಮಾತಾಡ್ತೀವಿ. ಯಾರಿಗೂ ಕೂಡ ನಾನು ಇಲ್ಲಿವರೆಗೂ ಏಕವಚನದಲ್ಲಿ ಮಾತಾಡಿಲ್ಲ, ಮಾತಾಡೋದು ಇಲ್ಲ ನನ್ನ ಸಿಬ್ಬಂದಿಗಳಿಗೂ ಕೂಡ. ಬಟ್ ಆರೋಪಿ ಅಂತ ಬಂದಾಗ ಅದು ಅನಿವಾರ್ಯ, ಕೆಲಸ ಕೆಲಸ ಮಾಡಲೇಬೇಕಾಗ್ತದೆ. ಒಳ್ಳೆ ಕೆಲಸ ಮಾಡಿದ್ವಿ. ಇಲ್ಲಿ ಕೆಲಸ ಮಾಡಿದ್ ತುಂಬಾ ತೃಪ್ತಿಕರ ಇದೆ ನನಗೆ. ಈ ಒಂದು ನಾಲ್ಕು ತಿಂಗಳಲ್ಲಿ ಕೆಲಸ ಮಾಡಿದ್ ತುಂಬಾ ತೃಪ್ತಿಕರ ಇದೆ. ಮುಂದೆ ಏನಾದರೂ ಅವಕಾಶ ಸಿಕ್ಕರೆ ನಾನು ಇಲ್ಲಿ ಬರ್ತೀನಿ, ಕೆಲಸ ಮಾಡ್ತೀನಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್. ಇದು ಚುನಾವಣೆ ನಿಮಿತ್ತ.
ಸ್ಕಾಟ್ಲೆಂಡ್.